ಸೊ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದೊಂದು ಪ್ರಶ್ನೆ ಬಿಡಿಸೋ ಪ್ರಯತ್ನ ಮಾಡೋಣ. ಈ ಪ್ರಶ್ನೆ ಆ್ಯಕ್ಚುಲಿ ಪುಸ್ತಕದಲ್ಲಿದೆ, ಬಟ್ ಕೇಳೋ ರೀತಿ ಅಲ್ಲಿ ಬೇರೆ ಇದೆ, ಇಲ್ಲಿ ಬೇರೆ ಇದೆ. ಅಂಕಿ ಅಂಶಗಳು ಇವೇ ಅದಾವ, ಬಟ್ ಪುಸ್ತಕದಲ್ಲಿದೆ. ಪುಸ್ತಕದಲ್ಲಿದ್ದ ಚಿತ್ರ ಕೊಟ್ಟು ಪ್ರಶ್ನೆ ಕೇಳಿದಾರೆ ನೋಡ್ರಿ. ಓಕೆ, ಪುಸ್ತಕದಲ್ಲಿದೆ ಈ ಈ ಅಂಕಿ ಅಂಶಗಳನ್ನು ಹೊಂದಿರೋ ಪ್ರಶ್ನೆ ಪುಸ್ತಕದಲ್ಲಿದೆ, ಬಟ್ ಕೇಳೋ ರೀತಿ ಸ್ವಲ್ಪ ಚೇಂಜ್ ಮಾಡಿಕೊಂಡು ಸುಲಭ ರೂಪದಲ್ಲಿ ಕೇಳಿದಾರಂತ ನಾನು ಅನ್ಕೊಳ್ತೀನಿ. ಏನಪ್ಪಾ ಅಂದ್ರೆ, ಸಮತಟ್ಟಾದ ನೆಲದ ಮೇಲೆ ಎ ಬಿಂದುವಿನಿಂದ, ಒಂದು ಸಮತಟ್ಟಾದ ನೆಲ ಇದೆ, ಅಲ್ಲಿ ಎ ಅನ್ನುವಂಥ ಒಂದು ಬಿಂದು ಇದೆ. ಏನಾಗಿದೆ ನೋಡ್ರಿ, ಎ ಬಿಂದುವಿನಿಂದ ಗೋಪುರದ ತುದಿಗೆ, ಇದೊಂದು ಗೋಪುರ, ಇದೊಂದು ಗೋಪುರದ ತುದಿಗೆ ಏನಾಗಿದೆ, ಉಂಟಾಗುವ ಉನ್ನತ ಕೋನ ಮೂವತ್ತು ಡಿಗ್ರಿ. ಸಮತಟ್ಟಾದ ನೆಲದ ಮೇಲೆ ಎ ಅನ್ನುವಂಥ ಬಿಂದುವಿನಿಂದ ಗೋಪುರದ ತುದಿಗೆ, ಇದಕ್ಕೆ ಸಿ ಅನ್ನೋನು ಏನಾಗಿದೆ, ಗೋಪುರದ ಪಾದಕ್ಕೆ ಅವ್ರ ಹೆಸರು ಹೇಳ್ತಾರೆ ನೋಡೋಣ. ಓಕೆ, ಇವು ಮೂವತ್ತು ಡಿಗ್ರಿ ಏನಾಗಿದೆಪ್ಪ ಅಂದರೆ ಇಲ್ಲಿಂದ ಉನ್ನತ ಕೋನ ಆಗಿದೆ. ನೆಕ್ಸ್ಟ್, ಗೋಪುರದ ಪಾದದ ಕಡೆ, ಇದು ಗೋಪುರದ ಪಾದ, ಗೋಪುರದ ಪಾದದ ಕಡೆ ಇಪ್ಪತ್ತು ಮೀಟರ್ ದೂರದಲ್ಲಿರುವ ಬಿ ಬಿಂದುವಿನ ಕಡೆಗೆ, ಇದು ಎ ಬಿಂದು, ಗೋಪುರದ ಪಾದದ ಕಡೆ ಅಂದ್ರೆ ಇಲ್ಲೆಲ್ಲೋ ಒಂದ್ ಕಡೆ ಬಿ ಬಿಂದು. ಏನಪ್ಪಾ ಅಂದ್ರೆ ಪಾದದ ಕಡೆ ಇಪ್ಪತ್ತು ಮೀಟರ್ ದೂರದಲ್ಲಿ, ಎ ಬಿಂದುವಿನಿಂದ ಬಿ ಬಿಂದು ಎಷ್ಟು ದೂರದ, ಇಪ್ಪತ್ತು ಮೀಟರ್ ದೂರದಲ್ಲಿದೆ. ಬಿ ಬಿಂದುವಿನ ಕಡೆಗೆ ಚಲಿಸಿದಾಗ, ಇಲ್ಲಿಂದ ಇಲ್ಲಿಗೆ ಚಲಿಸಿದಾಗ ಉನ್ನತ ಕೋನ ಅರವತ್ತು ಡಿಗ್ರಿ ಹೆಚ್ಚಾಗುತ್ತದೆ. ಇಲ್ಲಿ ಮೂವತ್ತು ಡಿಗ್ರಿ ಇದ್ದದ್ದು ಇಲ್ಲಿ ಉನ್ನತ ಕೋನ ಏನಾಗತ್ತ, ಅರವತ್ತು ಡಿಗ್ರಿ. ಹಿಂಗೆ ಹೆಂಗೆ ಸಮೀಪ ಬರ್ತೈತೆ ಹಂಗ ಉನ್ನತ ಕೋನ ಹೆಚ್ಚಾಗ್ತದೆ. ಇಲ್ಲಿದ್ದಾಗ ಎ ಜಾಗದಾಗಿದ್ದಾಗ ಮೂವತ್ತು ಡಿಗ್ರಿ, ಬಿ ಸ್ಥಾನದಲ್ಲಿ ಬಂದಾಗ ಅರವತ್ತು ಡಿಗ್ರಿ ಉನ್ನತ ಕೋನ ಆಗ್ತದಂತ. ಹಾಗಾದ್ರೆ ಗೋಪುರದ ಎತ್ತರ, ಗೋಪುರದ ಎತ್ತರ ಮತ್ತು ಗೋಪುರದ ಪಾದದಿಂದ, ಗೋಪುರದ ಪಾದದಿಂದ ಎಲ್ಲಿವರೆಗೆ, ಗೋಪುರದ ಪಾದದಿಂದ ಎ ಬಿಂದುವಿಗೆ, ಗೋಪುರದ ಪಾದದಿಂದ ಎ ಬಿಂದುವಿಗೆ ಅಂದ್ರೆ ಇದಕ್ಕೆ ಇದಕ್ಕೆ ಸಿ ಅನ್ನೋನು, ಇದಕ್ಕೆ ಡಿ ಅನ್ನೋನು, ಎ ಸಿ ಕಂಡುಹಿಡಿಬೇಕು. ಪಾದ ಅಂದ್ರೆ ಸಿ ಅಂತ ಹೇಳಿವಿ. ಸೊ ಸಿ ದಿಂದ ಎ ವರೆಗೆ ಅಥವಾ ಎ ದಿಂದ ಸಿ ವರೆಗೆ ದೂರ ಕೇಳ್ಯಾರ. ಈಗ ಎ ಸಿ ಬೇಕು, ಡಿ ಸಿ ಬೇಕು, ಎಚ್ ಬೇಕು. ಈ ಒಂದು ಸಂದರ್ಭವನ್ನು ಬಳಸಿ ನಾವು ಉತ್ತರವನ್ನು ಹುಡುಕೋ ಪ್ರಯತ್ನ ಉತ್ತರವನ್ನು ಹುಡುಕೋ ಪ್ರಯತ್ನ ಮಾಡೋಣ. ಸೊ ಅದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಉತ್ತರವನ್ನು ಹುಡುಕೋ ಪ್ರಯತ್ನಕ್ಕೆ ಸೊ ಏನಿಲ್ಲ, ಈ ಚಿತ್ರ ಬಗ್ಗೆ ಏನು ಬರೀನಪ್ಪ ಅಂದ್ರೆ ಒಂದು ಮಾತು ಬರೀನು. ಏನು, ಡಿ ಸಿ ಗೋಪುರದ ಎತ್ತರ, ಎಚ್. ಆಮೇಲೆ ಎ ಇಂದ ಬಿಗೆ ಇರುವ ದೂರ A B is equal to ಇಪ್ಪತ್ತು ಮೀಟರ್. ಹೌದಾ? ಇನ್ನು ಇಲ್ಲಿ ಎರಡು ಉನ್ನತ ಕೋನದ ಅಂದ್ರೆ ಎರಡು ಉನ್ನತ ಕೋನಗಳನ್ನು ಬಳಸಿ ನಾವು ಎಚ್ ಬೆಲೆಯನ್ನು ಕಂಡುಹಿಡಿಯಕ್ಕೆ ಪ್ರಯತ್ನ ಪಡಬೇಕು. ಆದ್ರೆ ಈ ಎಚ್ ಬೆಲೆ ಕಂಡುಹಿಡಿಯುವಾಗ ಯಾವುದೇ ಒಂದು ಬಾಹು ಪೂರ್ಣವಾಗಿ ಕೊಟ್ಟಿಲ್ಲ ನಮಗೆ. ಇದು ಎ ಬಿ ಅನ್ನೋದು ಪೂರ್ಣ, ನಾವು ಇದನ್ನು ಲಂಬಕೋನ ತ್ರಿಭುಜ ಅಂತ ಕಲ್ಪನೆ ಮಾಡಿಕೊಂಡಾಗ ಕೊಟ್ಟಿಲ್ಲ. ಆದ್ರೆ ನೋಡೋಣ, ಒಂದು ಪರಿಹಾರವನ್ನು ಕೊಡ್ಕೋ ಪ್ರಯತ್ನ ಮಾಡೋಣ. ಮೊದಲೇನು ಮಾಡೋಣ, ತ್ರಿಭುಜ ದೊಡ್ಡ ತಗೊಂಡು ತ್ರಿಭುಜ ದೊಡ್ಡದು ಯಾವುದು? ತ್ರಿಭುಜ ಎ ಸಿ ಡಿಯಲ್ಲಿ ಕೋನ್ ಸಿ ತೊಂಬತ್ತು ಡಿಗ್ರಿ ಆಗ್ಯದ. ಆಮೇಲೆ ಕೋನ್ ಎ ಮೂವತ್ತು ಡಿಗ್ರಿ ಆಗ್ಯದ. ಸೊ ಇಲ್ಲಿ ಟ್ಯಾನ್ ಮೂವತ್ತು ಡಿಗ್ರಿ ಬರೀನು. ಟ್ಯಾನ್ ಮೂವತ್ತು ಡಿಗ್ರಿ ಲಂಬಕೋನ ತ್ರಿಭುಜಕ್ಕೆ ಇದು ಲಘು ಕೋನ ಆಗಿದ್ರೆ ನಾವು ಟ್ಯಾನ್ ಅಂದ್ರೆ ಏನು ಬರಿತೀವಿ? ಅಭಿಮುಖ ಬಾಹು ಅಪಾನ್ ಪಾರ್ಶ್ವ ಬಾಹು. ಸೊ ಟ್ಯಾನ್ ಮೂವತ್ತು ಡಿಗ್ರಿ ಅಂದ್ರೆ ಏನು ಬರೀನು? ಸೊ ಇದ್ರ ಅಳತೆನ ಬರ್ದ್ಬಿಡ್ತೀನು. ಅಭಿಮುಖ ಬಾಹು ಅಂದ್ರೆ ಏನಾಕೈತಿ? ಡಿ ಸಿ. ಪಾರ್ಶ್ವ ಬಾಹು ಅಂದ್ರೆ ಎ ಸಿ ನೋಡ್ರಿ, ಎ ಸಿ. ಆಮೇಲೆ ಟ್ಯಾನ್ ಮೂವತ್ತು ಡಿಗ್ರಿ ಅಂದ್ರೆ one upon root three. D C ಅಂದ್ರೆ ಅದಕ್ಕೆ ಎಚ್ ಅಂದೇವಿ. ಎ ಸಿ ಅಂದ್ರೆ ನಾವೇನು ಸದ್ಯಕ್ಕೆ A B plus B C ಅನ್ನೋನು. ಹ್ಞೂ A B plus B C ಅನ್ನೋನು. ಆಮೇಲೆ one upon root three is equal to H upon A B plus B C ಅನ್ನೋಕ್ಕಿಂತ ಎ ಬಿ ಬೆಲೆ ಗೊತ್ತೈತೆ ನಮಗೆ, ಇಪ್ಪತ್ತು ಪ್ಲಸ್ ಬಿ ಸಿ ಅನ್ನೋನು. ಇಪ್ಪತ್ತು ಪ್ಲಸ್ ಬಿ ಸಿ ಅನ್ನೋನು. ಇದಕ್ಕೆ ಸಮೀಕರಣ ಒಂದು ಅನ್ನೋನು. ಸದ್ಯಕ್ಕೆ ಇದ್ರ ಬಗ್ಗೆ ಏನು ಹೇಳೋದು ಬೇಡ, ಒಂದನ್ನು. ಇನ್ನು ನೆಕ್ಸ್ಟ್ ತ್ರಿಭುಜ, ನೆಕ್ಸ್ಟ್ ತ್ರಿಭುಜ ಯಾವ್ದು ತಗೊಳ್ಳೋಣ? ತ್ರಿಭುಜ ಬಿ ಸಿ ಡಿ ತಗೊಳ್ಳೋಣ. ಬಿ ಸಿ ಡಿಯಲ್ಲಿ ಅಲ್ಲಿ ಕೋನ್ ಸಿ ತೊಂಬತ್ತು ಡಿಗ್ರಿ ಅದ. ಆಮೇಲೆ ಕೋನ್ ಬಿ ಬಿ ಅಂದ್ರೂ ನಡೀತದ, ಅಥವಾ ಅದಕ್ಕೆ ಹೆಸರು ಮೂರು ಹೆಸರು ತೊಗೊಂಡು ಹೇಳೋದಾದ್ರೆ ಡಿ ಬಿ ಸಿ.
D B C ಎಷ್ಟು? ಅರವತ್ತು ಡಿಗ್ರಿ. ಹಂಗಂದ್ರೆ ಇಲ್ಲಿ ಟ್ಯಾನ್ ಅರವತ್ತು ಡಿಗ್ರಿ ಬಳಸೋನು. ಟ್ಯಾನ್ ಅರವತ್ತು ಡಿಗ್ರಿ ಅಂದ್ರೆ ಇಲ್ಲಿ ಕೂಡ ಅಭಿಮುಖ ಬಾಹು ಯಾವುದು ಅರವತ್ತು ಡಿಗ್ರಿಗೆ, ಪಾರ್ಶ್ವ ಬಾಹು ಯಾವುದು ಅರವತ್ತು ಡಿಗ್ರಿಗೆ ಅಂತ ನಾವು ವಿಚಾರ ಮಾಡೋಣ. ಸೊ ಅರವತ್ತು ಡಿಗ್ರಿಗೆ ಅಭಿಮುಖ ಬಾಹು ಡಿ ಸಿ, ಇಲ್ಲಿ ಪಾರ್ಶ್ವ ಬಾಹು ಬಿ ಸಿ. ಆಮೇಲೆ ಟ್ಯಾನ್ ಅರವತ್ತು ಡಿಗ್ರಿ ಅಂದರೆ ರೂಟ್ ತ್ರೀ ಅಷ್ಟ, ಡಿ ಸಿ ಅಂದರೆ ಎಚ್, ಬಿ ಸಿ ಅಂದ್ರೆ ಬಿ ಸಿನೇ, ಗೊತ್ತಿಲ್ಲ ನಮಗೆ ಅದ್ರ ಬೆಲೆ. ಬಟ್ ಇದನ್ನು ಏನು ಮಾಡ್ಬೋದು, ಡಿ ಸಿಯನ್ನು ಇಲ್ಲಿ ಭಾಗಾಕಾರ ರೀತಿಲಿ ತಂದು ಗುಣಾಕಾರ ಮಾಡಿ ಎಚ್ ಅಪಾನ್ ಈ ರೂಟ್ ತ್ರೀಯನ್ನು ಇಲ್ಲಿ ಭಾಗಾಕಾರ ಒಯ್ಬೋದು. ಇದಕ್ಕೆ ಸಮೀಕರಣ ಎರಡನ್ನು. ಸೊ ಸಮೀಕರಣ ಎರಡನ್ನು ಒಂದರಾಗ ತುಂಬನು. ಸೊ ಸಮೀಕರಣ ಒಂದರೊಳಗೆ ಏನಾಗಿತ್ತು ನೋಡ್ರಿ, ಎಚ್ ಅಂತೂ ಬೇಕಾಗೈತಿ ನಮ್ಗೆ. ಅದ್ರ ಇದ್ರೊಳಗೆ ಬಿ ಸಿ ಒಂದು ಇನ್ವಾಲ್ವ್ ಆಗೈತಿ. ಬಿ ಸಿ ಬೆಲೆಯನ್ನು ಈಗ ರಿಪ್ಲೇಸ್ ಮಾಡಿಬಿಡೋಣ. ಓಕೆ, ಸೊ ಬಿ ಸಿ ಬೆಲೆಯನ್ನು ಹೆಂಗೆ ರಿಪ್ಲೇಸ್ ಮಾಡೋಣ ನೋಡ್ರಿ, ಒನ್ ಅಪಾನ್ ಅಥವಾ ಅದನ್ನು ಇನ್ನೂ ಸುಲಭ ಸುಲಭ ರೂಪ್ನಾಗ ಬರೆದು ತುಂಬೋದಾಗಿತ್ತು. ಈಗ ಮಾಡೋಣ, ಈಕ್ವಲ್ ಟು ಎಚ್ ಅಪಾನ್ ಇಪ್ಪತ್ತು ಪ್ಲಸ್ ಬಿ ಸಿ ಅಂದ್ರೆ H upon root three. Okay, ಈಗ ಏನು ಮಾಡೋನು, ಇದೇನದ ಕಂಪ್ಲೀಟ್ ಭಾಗಾಕಾರದ ಇಲ್ಲಿ ತಂದ್ಬಿಡೋನು. ಈ ರೂಟ್ ತ್ರೀಯನ್ನು ಈ ಕಡೆ ಗುಣಾಕಾರ ಏನು. ಸೊ ಇದು ಈ ಕಡೆ ಇದು ರೂ ಇದು ಏನು ಬ್ರಾಕೆಟ್ ಅದ, ಇದು ಒಂದರಲ್ಲೇ ಗುಣಾಕಾರ ಏನಾಕತಿ, ಇಪ್ಪತ್ತು plus h upon root three. ಆಮೇಲೆ ಇದು root three into h root three h. So ಈಗ ಎಚ್ಗಳನ್ನು ಒಂದು ಕಡೆ ಮಾಡ್ಕೊಂಡು ಇಪ್ಪತ್ತು ಹಂಗೆ ಇಡೋನು, ಅಲ್ಲಿ ರೂಟ್ ತ್ರೀ ಎಚ್ ಅಲ್ಲೇ ಇರಲಿ. ಇದು ಎಚ್ ಅಪಾನ್ ರೂಟ್ ತ್ರೀ ಆ ಕಡೆ ಹೋದಾಗ A minus h upon root three ಆಗುತ್ತೆ. ಸೊ ಇಪ್ಪತ್ತು ಹಂಗೆ ಇಡೋನು, ಇದ್ರಾಗ ಎಚ್ ಕಾಮನ್ ತೆಗಿನು. ಎಚ್ ಕಾಮನ್ ತೆಗೆದಾಗ ಏನು ಉಳಿತೈತಿ ನೋಡ್ರಿ, ರೂಟ್ ತ್ರೀ ಉಳಿತಿಲ್ಲಿ, ಇಲ್ಲಿ ಒನ್ ಅಪಾನ್ ರೂಟ್ ತ್ರೀ ಉಳಿತು. ಸೊ ಇಪ್ಪತ್ತು ಎಚ್ ಇಂಟು ಬ್ರಕೆಟ್, ಇದನ್ನು ಸುಲಭ ರೂಪ ತರೋದಾದ್ರೆ ರೂಟ್ ತ್ರೀ ಲಸ root three into root three root three square one into one one. Therefore h ಇದು ರೂಟ್ ತ್ರೀ ಸ್ಕ್ವೇರ್ ಕ್ಯಾನ್ಸಲ್ ಆಗಿ three minus one upon root three ಆಮೇಲೆ ಇದು ಇಪ್ಪತ್ತು. ಸೊ ಇಪ್ಪತ್ತು is equal to H, ಮೂರಾಗ ಒಂದು ಕಳೆದ್ರೆ ಎರಡು ಅಪಾನ್ ರೂಟ್ ತ್ರೀ. ಈಗ ಎಚ್ ಸಂಬಂಧಪಟ್ಟಂಗೆ ಬರೆದು ಬಿಡೋನು. ಸೊ ಇಪ್ಪತ್ತು ಇಲ್ಲೇ ಇಡೋನು. ಇದು ರೂಟ್ ತ್ರೀ ಭಾಗಾಕಾರ ಐತಿ, ಇಲ್ಲಿ ಬಂದು ಗುಣಾಕಾರ. ಇದು ಟೂ ಗುಣಾಕಾರ ಐತಿ, ಇಲ್ಲಿ ಬಂದು ಭಾಗಾಕಾರ. Is equal to h. Therefore h is equal to ಎರಡು ಒಂದಲೇ ಎರಡು ಹತ್ತಲಿ ಟೆನ್ ರೂಟ್ ತ್ರೀ ಎಚ್ ಬೆಲೆ. ಸೊ ಎಚ್ ಬೆಲೆ ನಮಗೆ ಸಿಕ್ತು, ಅಂದ್ರೆ ಗೋಪುರದ ಎತ್ತರ ಅದು. ಹಂಗ ನಮಗೆ ಇನ್ನೊಂದು ಏನು ಕೇಳ್ಯಾರು, ಎ ಬಿಂದುವಿಗೆ ಇರೋ ದೂರ ಅಂತ ಕೇಳ್ಯಾರ. ಪಾದದಿಂದ ಎ ಬಿಂದುವಿಗೆ ದೂರ ಅಂದ್ರೆ ಅದೇನು A C. So A C ಒಂದು ಕೇಳ್ಯಾರಲ್ಲ, ಎಚ್ ಅಂದ್ರೂ ಒಂದು, ಡಿ ಸಿ ಅಂದ್ರೂ ಒಂದು. ಎ ಸಿ ಅಂದ್ರೆ ಏನು ಬರೆಯಕ್ಕೆ ಬರ್ತೈತಿ? A B plus B C, A B plus B C. So A B ಅಂದ್ರನ ಇಪ್ಪತ್ತು, ಇನ್ನು ಬಿ ಸಿ ಅಂದ್ರೆ ಇಲ್ಲಿ ಬರದೆ ನೋಡ್ರಿ. ಬಿ ಸಿ ಅಂದ್ರೆ h upon root three, h ಬೆಲೆ ಸಿಕ್ಕೈತಿ ನಮಗ. ಆಯ್ತಾ? ಹ್ಮ್ ತುಂಬಬೇಕಾಗಿತ್ತು, ಈಗ ಬರಿತೀನಿ h upon root three is equal to ಇಪ್ಪತ್ತು ಪ್ಲಸ್ ಎಚ್ ಬೆಲೆ ಅಂದ್ರೆ ಇಲ್ಲಿ ಐತಿ ಹತ್ತು root three upon root three ಅಂದ್ರೆ root three root three get cancel. ಇಪ್ಪತ್ತು ಪ್ಲಸ್ ಹತ್ತು ಅಂದ್ರೆ ಮೂವತ್ತು. There four ಮೂವತ್ತು ಮೀಟರ್. ಸೊ ಇದನ್ನು ಕ್ಲಿಯರಾಗಿ ಕಾಣೋಂಗೆ ಬರೀದಾದ್ರೆ A C is equal to ಇಪ್ಪತ್ತು ಪ್ಲಸ್ ಹತ್ತು ಅಂದ್ರೆ ಮೂವತ್ತು ಮೀಟರ್. ಎಸ್, ಇಷ್ಟು.